ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ರೇಷ್ಮೆ ಸೀರೆಯನ್ನು ಹೇಗೆ ಮನೆಯಲ್ಲಿ ವಾಶ್ ಮಾಡೋದು ಅಂತ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯೂಶ್ವಲಿ ಫ್ರೆಂಡ್ಸ್, ನಾವು ರೇಷ್ಮೆ ಸೀರೆಯನ್ನು ಡ್ರೈ ಕ್ಲೀನಿಗೆ ಕೊಡ್ತೀವಿ ಒಂದು ಸತಿ ಊಟ ಆದ ನಂತರ. ಆದರೆ ನೋಡಿ, ಇಲ್ಲಿ ನಾವು ಮನೆಯಲ್ಲಿನೇ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬಾರ್ಡರ್ ಹತ್ರ ನಾವು ಸ್ವಲ್ಪ ಜಾಸ್ತಿನೇ ಕೊಳೆ ಆಗಿರುತ್ತೆ. ನಾವಿದೊಂದು ಎರಡು ಮೂರು ಸತಿ ಊಟ ಆದಮೇಲೆ ವಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದೇ ಸತಿಗೆ ವಾಶ್ ಮಾಡ್ತಾಯಿದ್ರೆ ಬೇಗ ಡಲ್ ಆಗೋ ಚಾನ್ಸಸ್ ಇರುತ್ತೆ ರೇಷ್ಮೆ ಸೀರೆ. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ರೇಷ್ಮೆ ಸೀರೆಯನ್ನು ಫುಲ್ ಓಪನ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ನೋಡಿ, ಈ ರೀತಿ ನೆರಿಗೆಯನ್ನು ಮಾಡ್ಕೊತಾ ಇದ್ದೀನಿ. ನೀವು ಸೆರಗನ್ನು ಸೀರೆಯನ್ನು ಹೇಗೆ ನೆರಿಗೆ ಮಾಡ್ಕೊತೀರಲ್ವ, ಅದೇ ರೀತಿಯೇ ಮಾಡಿಕೊಂಡ್ರೆ ಆಯಿತು. ಈ ರೀತಿ ನೆರಿಗೆಯನ್ನು ಫುಲ್ಲು ಸೀರೆ ನಾವು ನೆರಿಗೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸಿದ ರೀತಿ ನೀವು ಫುಲ್ಲು ಸೀರೆಯನ್ನು ನೆರಿಗೆ ಮಾಡಿಕೊಂಡು ಇದಕ್ಕೆ ಒಂದು ಕ್ಲಿಪ್ ಹಾಕ್ಕೊಳ್ಬೇಕಾಗತ್ತೆ. ಬಾರ್ಡರ್ ಸೈಡ್ಗೆ ಸ್ವಲ್ಪ ಜಾಸ್ತಿ ಗ್ಯಾಪ್ ಬಿಟ್ಟು ಕ್ಲಿಪ್ಪನ್ನು ಹಾಕ್ಕೊಳ್ಬೇಕು. ಇದಾದ ನಂತರ ಹೇಗೆ ವಾಶ್ ಮಾಡೋದು, ಏನನ್ನು ಬಳಸಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಇವಾಗ ನಾನು ಫುಲ್ಲು ನೆರಿಗೆ ಮಾಡಿಕೊಂಡು ಬಂದಿದ್ದೀನಿ. ಅದಾದಮೇಲೆ ನೋಡಿ, ಈ ಥರ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಇದು ಮೇಲ್ಭಾಗದಲ್ಲಿ ಬರ್ತಕ್ಕಂಥದ್ದು, ಅದಕ್ಕಾಗಿ ಸ್ವಲ್ಪ ಹತ್ತಿರದಲ್ಲೇ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾವು ಬಾರ್ಡರ್ ಸೈಡ್ಗೆ ಫಾಲೆಲ್ಲ ಹಚ್ಚಿರ್ತೀವಲ್ವ, ಆ ಸೈಡ್ಗೆ ನಾವು ನೆರಿಗೆನ ಮಾಡಿದಾಗ ಕ್ಲಿಪ್ಪನ್ನು ಸ್ವಲ್ಪ ಜಾಸ್ತಿ ಗ್ಯಾಪನ್ನು ಬಿಟ್ಟು ಹಾಕ್ಕೊಳ್ಬೇಕು. ಯಾಕಂದರೆ ಬಾರ್ಡರ್ನ ನಾವು ಮೊದಲು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಟಬ್ಬಲ್ಲಿ ನೀರು ತೊಗೊಂಡಿದ್ದೀನಿ. ನೋಡಿ, ಕ್ಲೀನಾಗಿರೋ ನೀರು, ಅದಕ್ಕೆ ಏನೂ ಮಿಕ್ಸ್ ಮಾಡಿಲ್ಲ. ಇವಾಗ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಶ್ಯಾಂಪುವನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದೇ ರೀತಿ ಯಾವುದೇ ಬ್ರ್ಯಾಂಡಿಂದು ಯಾವುದೇ ಶಾಂಪೂವನ್ನು ಹಾಕ್ಕೊಳ್ಬೋದು. ಒಂದು ರೂಪಾಯಿ ಸ್ಯಾಶೆ ಸಿಗುತ್ತಲ್ಲ, ಅದನ್ನು ಕೂಡ ಬಳಸ್ಕೊಳ್ಬೋದು. ನೋಡಿ, ಈ ರೀತಿ ಹಾಕಿ ಚೆನ್ನಾಗಿ ನೊರೆ ಬರೋ ರೀತಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ ನೀರನ್ನು. ಚೆನ್ನಾಗಿ ನೊರೆ ಬಂದ ಮೇಲೆ ನಾವು ಸೀರೆಯನ್ನು ಇಟ್ಕೊಂಡಿದ್ವಲ್ವ, ಬಾರ್ಡರ್ ಬಾರ್ಡರ್ ಸೈಡ್ ಏನಿರುತ್ತೆ, ಫಾಲೆಲ್ಲ ಹಾಕಿರ್ತೀವಲ್ವ, ಆ ಸೈಡು ಫಸ್ಟಿಗೆ ವಾಶ್ ಮಾಡ್ಕೊಳ್ಳೋಣ. ಮೊದಲಿಗೆ ಆ ರೀತಿ ಎಲ್ಲ ನೆನೆಸ್ಬಿಟ್ರೆ ಗೊತ್ತಾಗೋದಿಲ್ಲ ಕ್ಲೀನ್ ಮಾಡಲಿಕ್ಕೆ. ಮತ್ತು ಇದು ರೇಷ್ಮೆ ಸೀರೆ ಆಗಿರೋದ್ರಿಂದಾಗಿ ತುಂಬ ನಾವು ಕೇರ್ಫುಲ್ಲಾಗಿ ಇದನ್ನು ವಾಶ್ ಮಾಡಬೇಕಾಗತ್ತೆ. ನೋಡಿ, ಬಾರ್ಡರ್ನ ಒಂದೇ ಒಂದೇ ಒಂದು ನಿಮಿಷ ಈ ರೀತಿ ನೆನೆಸ್ಬಿಟ್ಟು ನಂತರ ಕೈಯಿನ ಸಹಾಯದಿಂದ ಈ ರೀತಿ ಉಜ್ಕೊಳ್ತಾ ಬರಬೇಕು. ತುಂಬ ಕೊಳೆ ಆಗಿತ್ತು ಅಂದರೆ ನೀಟಾಗಿ ಈ ಥರ ಎರಡು ಸೈಡನ್ನು ಉಜ್ಕೊಳ್ತಾ ಬನ್ನಿ.
ಬ್ರಷನ್ನು ಯೂಸ್ ಮಾಡಬಾರ್ದು. ಬ್ರಷೆಲ್ಲ ಯೂಸ್ ಮಾಡಿದ್ರೆ ರೇಷ್ಮೆ ಸೀರೆ ಡ್ಯಾಮೇಜ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಮತ್ತು ಕ್ಲೀನ್ ಆಗೋ ಕ್ಲೀನ್ ಆಗೋದ್ರ ಜೊತೆಗೆ ಅದರಲ್ಲಿರುವಂಥ ರೇಷ್ಮೆ ಇದೆಲ್ಲ ಹೋಗಿಬಿಡತ್ತೆ. ಅದಕ್ಕೋಸ್ಕರ ಆದಷ್ಟು ಕೈಯಲ್ಲಿನೇ ಈ ರೀತಿ ಉಜ್ಜಿಕೊಂಡು ಬಾರ್ಡರನ್ನ ಮೊದಲಿಗೆ ವಾಶ್ ಮಾಡ್ಕೊಳ್ಳಿ. ಅದಾದ ನಂತರ ನಾವು ಫುಲ್ಲು ಸ್ಯಾರಿಯನ್ನು ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕೇರ್ಫುಲ್ಲಾಗಿ ನಿಧಾನವಾಗಿ ಇದನ್ನು ವಾಶ್ ಮಾಡಬೇಕಾಗತ್ತೆ. ಬೇರೆ ಎಲ್ಲ ಸೀರೆ ಥರನೇ ಜೋರು ಜೋರಾಗಿ ಇದನ್ನು ವಾಶ್ ಮಾಡಬಾರ್ದು. ನೋಡಿ ಎಷ್ಟು ಕೊಳೆ ಬಂದಿದೆ ಅಂತ. ಈಗ ಫುಲ್ ಸ್ಯಾರಿಯನ್ನು ನಾವು ಈ ಶಾಂಪು ನೀರಲ್ಲಿ ನಾವು ಡಿಪ್ ಮಾಡೋಣ. ಮಾಡಿ ಒಂದು ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಒಂದು ನಿಮಿಷಕ್ಕಿಂತ ಜಾಸ್ತಿ ಇದನ್ನು ನೀರಿನಲ್ಲಿ ನೆನೆಸ್ಬಾರ್ದು. ಯಾಕೆಂದರೆ ಇದು ರೇಷ್ಮೆ ಸೀರೆ ಆಗಿರೋದ್ರಿಂದ ಕಲರೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿರಲ್ಲ, ಸೀರೆ ಎಲ್ಲ ಹಾಳಾಗ್ಬಿಡುತ್ತೆ. ಕೇರ್ಫುಲ್ಲಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಟಬ್ಬಲ್ಲಿ ನೀಟಾಗಿ ಒಂದು ನಿಮಿಷ ಈ ರೀತಿ ಮಾಡಿದ್ರೆ ಅದರಲ್ಲಿರೋ ಕೊಳೆ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಈ ರೀತಿ. ಈಗ ನೆಕ್ಸ್ಟ್ ನಾನು ಇದನ್ನು ತೆಗೆದುಬಿಡ್ತೀನಿ. ಒಂದು ನಿಮಿಷ ಆಯಿತು ಇದನ್ನು ಇದು ಮಾಡಿ. ನಂತರ ಮತ್ತೆ ಕ್ಲೀನಾಗಿರೋ ನೀರನ್ನು ತಗೊಂಡು ಅದರಲ್ಲಿ ಒಂದು ಸತಿ ಈ ರೀತಿಯಾಗಿ ಡಿಪ್ ಮಾಡಿ, ಈಗಲೂ ಕೂಡ ಕೇರ್ಫುಲ್ಲಾಗಿ ಮಾಡ್ಕೊಳ್ಬೇಕು. ತೆಗೆದು ಒಂದು ನಿಮಿಷ ನೀರು ಸೋರು ಹಾಕಿ ನಂತರ ಇದನ್ನು ಒಣ ಹಾಕ್ಕೊಳ್ಬಿಡಬೇಕು. ನೋಡಿ, ಕ್ಲೀನಾಗಿರೋ ನೀರಲ್ಲಿ ನಾನು ಇದನ್ನು ಮತ್ತೊಮ್ಮೆ ವಾಶ್ ಮಾಡ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕೋದು, ಈ ರೀತಿ ವಾಶ್ ಮಾಡೋದು ಎಲ್ಲ ಮಾಡಬಾರ್ದು. ಒಂದು ಸತಿ ಶಾಂಪೂ ನೀರಲ್ಲಿ ವಾಶ್ ಆದಮೇಲೆ ಮತ್ತೊಂದು ಸತಿ ಕ್ಲೀನಾದ ನೀರಲ್ಲಿ ವಾಶ್ ಮಾಡಿ ತೆಗೆದುಬಿಡಬೇಕು. ನೋಡಿ, ಈ ರೀತಿ ನೀರನ್ನು ಸೋರಾಕಿದ ನಂತರ ನಾನಿಲ್ಲಿ ಒಣ ಹಾಕಿದ್ದೀನಿ. ತುಂಬ ಬಿಸಿಲಲ್ಲೆಲ್ಲ ಒಣ ಹಾಕಬಾರ್ದು, ನೆರಳಲ್ಲಿ ಒಣಗಿಸಿದ್ರೂ ಪರವಾಗಿಲ್ಲ, ಅಥವಾ ಎಳೆ ಬಿಸಿಲು ಏನಿರುತ್ತೆ ಬೆಳಗ್ಗೆ ಮುಂಚೆ ಬರುತ್ತಲ್ವ, ಆ ಥರ ಎಳೆ ಬಿಸಿಲಲ್ಲಿ ಒಣ ಹಾಕಿದ್ರೂ ಪರವಾಗಿಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.